ಎಲ್ಲ ಮುದ್ರೆಗಳು ಅಷ್ಟೇ. ಇವಾಗ ಇನ್ನೊಂದು ಪ್ರಾಣಾಯಾಮ ಮಾಡೋಣ. ಇನ್ನೊಂದು ಪ್ರಾಣಾಯಾಮ ಇಳ ಪಿಂಗಳ ಪ್ರಾಣಾಯಾಮ ಮಾಡೋಣ. ಇಳ ಅಂದರೆ ಲೆಫ್ಟ್ ಸೈಡು, ಪಿಂಗಳ ಅಂದರೆ ರೈಟ್ ಸೈಡು. ಇಳ ಪಿಂಗಳ, ಇಳ ಪಿಂಗಳ ಅಂದರೆ ಏನು? ಇಳ ಪಿಂಗಳ ಅನ್ಬೋದು, ಚಂದ್ರ ಸೂರ್ಯನು ಅನ್ಬೋದು. ಚಂದ್ರ ಸೂರ್ಯ ಭೇದನಂ ಪ್ರಾಣಾಯಾಮನು ಅನ್ಬೋದು, ಇಳ ಪಿಂಗಳನು ಅನ್ಬೋದು, ಚಂದ್ರ ಸೂರ್ಯನು ಅನ್ಬೋದು. ಇಷ್ಟೊಂದು ಹೆಸರುಗಳಿದೆ, ಇನ್ನೂ ಹೆಸರುಗಳಿದೆ ಇದಕ್ಕೆ. ಫಸ್ಟ್ ಪ್ರಾಣಾಯಾಮ ಇದು. ಅದು ಸಹಜ ಪ್ರಾಣಾಯಾಮ ಆಯಿತು, ಯಾವಾಗಾರ ಮಾಡ್ಕೋಬೋದು. ಇಲ್ಲಿ ಏನಾಗುತ್ತೆ ಹೋದ, ಇಳ this side, Pingala ಈ ಸೈಡ್. 72,000 ನರಗಳಲ್ಲಿ ಈ ಎರಡು ನಾಡಿದರೆ ನಾಡಿ ಶುದ್ಧಿ ಆಗುತ್ತೆ. ನಾಡಿ ಶುದ್ಧಿ ಅಂದರೆ, ನಾಡಿ ಶುದ್ಧಿ ಆಗಬೇಕಂದ್ರೆ ಈ ಇಳ ಪಿಂಗಳ ನಲ್ಲಿ ನೀವು ಪ್ರಾಣಾಯಾಮ ಮಾಡ್ಕೋಬೇಕು. ನಾರ್ಮಲ್ ಆಗಿ ನಾವು ಈ ಥರ ನೀವು ಮುಟ್ಟಿ ನೀವು ಆಚೆ ಹಾಕಿದರೆ, ಈ ಥರ ಹಾಕಿ ಯಾವುದರಲ್ಲಿ ಕಮ್ಮಿ ಬರ್ತಾ ಇದೆ, ಯಾವುದರಲ್ಲಿ ಜಾಸ್ತಿ ಹೋಗ್ತಾ ಇದೆ ಐಡೆಂಟಿಫೈ ಮಾಡಿ ಫಸ್ಟು. ಈ ಕಡೆ ಕಮ್ಮಿ ಆದರೆ ಇದು ಸಮಾನ ಮಾಡ್ಕೋಬೇಕು. ಈ ಥರ ಅಗ್ನಿ ಈ ಕಡೆ ಕಮ್ಮಿ ಆದರೆ ಇಲ್ಲಿ ಸಮಾನ ಮಾಡ್ಕೋಬೇಕು. ಇನ್ನೊಂದಿದೆ, ಇದು ಜಲ, ಈ ಕಡೆ ಲೆಫ್ಟ್ ಸೈಡ್ ಜಲ, ಈ ಕಡೆ ಅಗ್ನಿ. ಅಗ್ನಿ ಅಂದರೆ ರೈಟ್ ಸೈಡ್ is ಅಗ್ನಿ, ಈ ಕಡೆ ಜಲ. ಜಲತತ್ವ, ಅಗ್ನಿ ತತ್ವ. ಈ ಎರಡು ಪಿಂಗಳ ಎರಡು ಸಮಾನವಾಗಿ ಮೇಲಕ್ಕೆ ಹೋಗಬೇಕು. ಈ ನಾವು ಇವಾಗ ತಗೊಂಡಿದ್ದೇವಲ್ಲ ಆ ಪ್ರಾಣ ನೋಡಿ, ನಾರ್ಮಲ್ ಮನುಷ್ಯನಿಗೆ ಎರಡೂ ಒಟ್ಟಿಗೆ ಹೋಗೋದಿಲ್ಲ ರೀ. ಒಂದು ಜಾಸ್ತಿ ಇರುತ್ತೆ, ಇನ್ನೊಂದು ಕಮ್ಮಿ ಇರುತ್ತೆ. ಒಂದು ಅವರಲ್ಲಿ ಉಸಿರುಗಳು ತಗೊಂಡ್ರೆ ಒಂದು 4 ನಿಮಿಷ ಮಾತ್ರ ಸಮಾನವಾಗಿ ಮೇಲಕ್ಕೆ ಹೋಗುತ್ತೆ. ಮಿಕ್ಕಿದ್ದು ಟೈಮಲ್ಲಿ ಇದು ಮೇಲಕ್ಕೆ ಹೋಗಲ್ಲ ಸಮಾನವಾಗಿ. ನಮ್ಮ ಯೋಗಿ ಮಾಡೋದು ಪ್ರಯತ್ನ ಏನಂದರೆ ಎರಡೂ ಸಮಾನವಾಗಿ ಮೇಲಕ್ಕೆ ಹೋಗಬೇಕು, ಅದೇ ಮುಖ್ಯ. ಅದು ಮಾಡಬೇಕಂದ್ರೆ ನೀವು ಎರಡು ಕಡೆ ಸಮಾನವಾಗಿ ಇದೆ ಅಂತ ಇಟ್ಕೊಳ್ಳೋಣ.
ಎರಡು ಕಡೆ ಸಮಾನವಾಗಿದ್ದರೆ ನೀವು ಇಳ ಪಿಂಗಳ ಪ್ರಾಣಾಯಾಮ ಮಾಡ್ಕೋಬೋದು. ಅದಕ್ಕೆ ಈ ಥರ ಪೊಸಿಷನ್ ತಗೋಬೇಕು. ನೋಡಿ, ಇಲ್ಲಿ ಇಲ್ಲಿ ಇಟ್ಕೊಳ್ಳಿ ಮೇಲೆ, ಇಲ್ಲಿ ಮೇಲೆ ಇಟ್ಕೊಂಡು ಈ ಬೆರಳನ್ನು ಈ ಕಡೆ ಇಟ್ಕೊಳ್ಳಿ ಪ್ರೆಸ್ ಮಾಡೋದಕ್ಕೆ, ಈ ಬೆರಳನ್ನು ಈ ಕಡೆ ಇಟ್ಕೊಳ್ಳಿ. ನೋಡಿ ಹಿಂಗೆ. ಇದು ಎಲ್ಲಿರಬೇಕು? ಇದು ಎರಡು ಬೆರಳು ಆಜ್ಞಾ ಚಕ್ರದಲ್ಲಿ ಇಟ್ಕೋಬೇಕು. ಇಲ್ಲಿ ಹಿಂಗೆ. ಇದು ಕೈ ಹಿಂಗಿರಬಾರ್ದು, ಹಿಂಗೆ ಇಟ್ಕೊಳ್ಳಿ, ನಿಮ್ಮ ಕಡೆ ತಳ್ಕೊಳ್ಳಿ. ಇವಾಗ ನಾವು ಮಾಡಿರೋದು, ಇವಾಗ ಮಾಡಿದವಲ್ಲ ಪ್ರಾಣಾಯಾಮ, ಅದೇ ಮಾಡಿ ಇವಾಗ. ನೋಡಿ ನೋಡಿ, ಈ ಕೈಯಲ್ಲಿ ಆ ಚಿನ್ಮಯ ಮುದ್ರೆ ಹಾಕಿ ಎಳ್ಕೊಳ್ಳಿ, ಚಂದ್ರ ಇಂದ ಎಳ್ಕೊಳ್ಳಿ, ಅಂದರೆ ಲೆಫ್ಟಿಂದ ಎಳ್ಕೋಬೇಕು. ಸ್ವಲ್ಪ ಹೊತ್ತಲ್ಲೇ ಇರಿ. ಇದು ಲೆಫ್ಟ್ ಮುಚ್ಚಿ ರೈಟಲ್ಲಿ ಬಿಡಿ ನಿಧಾನವಾಗಿ. ಮತ್ತೆ ರೈಟಲ್ಲಿ ತಗೊಳ್ಳಿ, ಪೂರ್ತಿ ಸಹಜ ಪ್ರಾಣಾಯಾಮ. ಲೆಫ್ಟಲ್ಲಿ ಬಿಡಿ ನಿಧಾನವಾಗಿ. ಇವಾಗ ಲೆಫ್ಟಿಂದ ತಗೊಳ್ಳಿ, ಸ್ವಲ್ಪ ತಿರಿ, ಒಂದೇ ಕ್ಷಣ. ಆಮೇಲೆ ಇದು ಮುಚ್ಚಿ ರೈಟಿಂದ ಬಿಡಿ. ಲೆಫ್ಟಿಂದ ತಗೊಂಡು ರೈಟಿಗೆ ಬಿಡಿ, ಆಮೇಲೆ ರೈಟಿಂದ ತಗೊಂಡು ಲೆಫ್ಟಿಗೆ ಬಿಟ್ಟರೆ ಈ ಥರ ಒಂದು ಸೈಕಲ್ ಆಗುತ್ತೆ ಅದು. ಇನ್ನೊಂದು ಸತಿ ಹೇಳ್ತೀನಿ, ಕ್ಲೀನಾಗಿ ತಿಳ್ಕೊಳ್ಳಿ, ಹಿಂಗಿಟ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಏನು ಅಂತ ಹಿಂಗೆ ಲೆಫ್ಟಿಂದಾನೇ ಶುರು ಮಾಡಬೇಕು ಈ ಪ್ರಾಣಾಯಾಮ. ಈ ಪ್ರಾಣಾಯಾಮ ಲೆಫ್ಟಿಂದಾನೇ ಶುರು ಮಾಡಬೇಕ್ರಿ. ಲೆಫ್ಟಿಂದ ಹೇಳ್ಕೊಳ್ಳಿ, ಆಮೇಲೆ ಮುಚ್ಚಿ, ಆಮೇಲೆ ರೈಟಿಂದ ಶುರು ಮಾಡಿ, ಲೆಫ್ಟಿಗೆ ಬಿಡಿ. ಇದು ಒಂದು ಸೈಕಲ್. ಆ ಥರ ನೀವು ಬೇಕಿದ್ರೆ 15 ಮಾಡ್ಕೋಬೋದು, 20 ಸೈಕಲ್ಸ್ ಮಾಡ್ಕೋಬೋದು. ನಿಮ್ಮ ಪ್ರಯತ್ನ ಎಷ್ಟು ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು. ಆವಾಗ ಏನಾಗುತ್ತೆ ಅಂದರೆ ಈ ನಾಸ್ಟಲ್ಲು ಈ ಚಂದ್ರ ನಾಡಿ ಸಮಾನ ಆಗೋದಕ್ಕೆ ಟ್ರೈ ಮಾಡುತ್ತೆ. ಯಾವಾಗ ಸಮಾನ ಆಗಿದೆಯೋ ಇಳ ಪಿಂಗಳ ಈ ನಾಡಿಗಳು ಈ ಥರ ಹಿಂದಕ್ಕೆ ಹೋಗ್ಬಿಟ್ಟು ಮೂಲಾಧಾರ ತನಕ ಇರುತ್ತೆ ಬೆನ್ಮೂಳೆ ಕಡೆ. ಅಲ್ಲಿ ಇಳ ಪಿಂಗಳ ನಾಡಿಗಳು, ನಾನು ಹೇಳಿದೆನಲ್ವಾ ಸರ್ಪಗಳು ಈ ಥರ ಅಂತ, ಆ ನಾಡಿಗಳು ಮೇಲಕ್ಕೆ ಹೋಗಿ ಮಧ್ಯದಲ್ಲಿ ಸುಷುಮ್ನಾ ನಾಡಿ ಒಂದಿರುತ್ತೆ ರೀ. ಆ ಸುಷುಮ್ನಾ ನಾಡಿಯಲ್ಲಿ ಪ್ರಾಣ ಇರುತ್ತೆ.
ಮಧ್ಯದಲ್ಲಿ ಇಳ ಪಿಂಗಳ ಇದ್ದು, ಇಳ ಪಿಂಗಳ ಇದು ಹಿಂಗೋಗಿ ಇಲ್ಲಿಂದ ಕನೆಕ್ಷನ್ ಆಗಿದೆ, ಹಿಂದಕ್ಕೆ ಬೆನ್ಮೂಳೆಯಿಂದ ಇಲ್ಲಿಗೆ ಹೋಗಿ ಈ ಮೂಲಾಧಾರಕ್ಕೆ. ಅದು ಮಾಡುವಾಗ ಇಳ ಪಿಂಗಳ ಇದು ಪ್ರಾಕ್ಟೀಸ್ ಜಾಸ್ತಿ ಮಾಡುವಾಗ ಇದು ಸಮಾನವಾಗಿ, ಈ ಎರಡು ಸಮಾನವಾಗಿ ಇದು ಮಾಡ್ತಾ ಮಾಡ್ತಾ ಇದ್ದರೆ ಆ ಮಧ್ಯದಲ್ಲಿ ಸುಷುಮ್ನಾ ನಾಡಿ ಒಂದು ಸ್ಟ್ರೈಟಾಗಿರುತ್ತೆ. ಆ ಸುಷುಮ್ನಾ ನಾಡಿ ಇಲ್ಲಿ ತನಕ ಬರುತ್ತೆ. ಅದೇ ಅಲ್ಲಿರೋದೇ ಪ್ರಾಣ ಅಂತೀವಿ ನಾವು. ಅದು ಯಾವ ಕಲರಲ್ಲಿರುತ್ತೆ? ನೀರು ವೈಟ್ ಕಲರ್ ಆಗಿರುತ್ತೆ, ನೀರಲ್ಲಿ ನೀರು ಥರ ಇರುತ್ತೆ. ಆ ಪ್ರಾಣ ದೋಷವಾಗಿದೆ ಇವಾಗ, ಅದು ಶುದ್ಧ ಇಲ್ಲ, ದೋಷವಾಗಿ ಅದನ್ನು ಕಂಟಾಮಿನೇಟೆಡ್ ಆಗಿದೆ ಒಳಗಡೆ ಆ ಸುಷುಮ್ನಾ ನಾಡಿಯಲ್ಲಿ. ಆ ಸುಷುಮ್ನಾ ನಾಡಿಯಲ್ಲಿ ಪ್ಯೂರಿಫೈ ಆಗಬೇಕಂದ್ರೆ ಈ ನಾಡಿ ಶುದ್ಧಿ ಆಗಬೇಕು. ನಾಡಿ ಶುದ್ಧಿ ಆಗಬೇಕಂದ್ರೆ ಇಳ ಪಿಂಗಳ ನಾಡಿಗಳು ಶುದ್ಧಿ ಆಗಬೇಕು. ಎರಡು ಕಡೆಯಿಂದ ಸಮಾನವಾಗಿ ಹೋಗ್ತಾ ಇರಬೇಕು. ಆ ಪ್ರಾಣ ಪ್ಯೂರಿಫೈ ಆಗಿ ಅದು ಸಹಸ್ರಾಷ್ಟ ಮಾತ್ರ ಬರುತ್ತೆ. ಅದು ಪ್ರೋಸೆಸ್. ಇನ್ನು ಸತಿ ಹೇಳ್ತೀನಿ, ಉಸಿರು ತಗೊಳ್ಳಿ. ಇವಾಗ ಶುರು ಮಾಡಿ ಇಲ್ಲಿ. ರೈಟಿಂದ ತಗೊಳ್ಳಿ ಮತ್ತೆ. ಪೂರ್ತಿ ಬಿಡಬೇಕು. ಪೂರ್ತಿ ಮಧ್ಯದಲ್ಲಿ ಶ್ವಾಸ ಮೇಲೆ ಶ್ವಾಸ ತಗೋಬೇಡಿ. ಆ ಒಂದ್ಸರಿ ಶ್ವಾಸ ತಗೊಂಡ್ಮೇಲೆ ಕಂಪ್ಲೀಟ್ ಆಗೋ ತನಕ ತಗೋಬೇಕು. ಬಿಟ್ಟ ಮೇಲೆ ಕಂಪ್ಲೀಟ್ ಆಗೋ ತನಕ ಬಿಡಬೇಕು. ಪೂರ್ತಿ ಟೈಮ್ ಕೊಡಿ ಅದಕ್ಕೆ. ಉಸಿರು ಮೇಲೆ ಉಸಿರು ತಗೊಂಡ್ರೆ ದೋಷ. ಆ ಥರ ನೀವು ಉಸಿರುಗಳು ತಗೋಬೇಕು ನೋಡಿ. ಈ ಥರ ಪ್ರಾಣಾಯಾಮ ಮಾಡ್ಕೋಬೋದು. Nadi Shuddhi Pranayama ಅಂತಾರೆ ಇದನ್ನು. ಎಲ್ಲ 72,000 ನಾಡಿಗಳು ಶುದ್ಧಿ ಆಗ್ತವೆ. ಶುದ್ಧಿಯಾಗಿ ಪ್ರಾಣ ಉದ್ಧಾರ ಆಗಿ ಆ ಸುಷುಮ್ನ ನಾಡಿಯಲ್ಲಿ ಪ್ರಾಣ ಪ್ಯೂರಿಫೈ ಆಗ್ತಾ ಇರುತ್ತೆ ಡೈಲಿ ಮಾಡಿದರೆ ಸಾಧನೆ.